ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಈ ವಿಶ್ವವು ಮಾನವನ ಕಲ್ಪನೆಗಳಿಗೂ ಮೀರಿದ್ದು ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಸಮುದ್ರದ ಆಳದಲ್ಲಿ ಮತ್ತು ಆಕಾಶದ ಮೂಲೆಗಳಲ್ಲಿ ತಮಗೊಂದು ಸ್ಥಾನವನ್ನು ಪಡೆದುಕೊಂಡಿದ್ದೇವೆ ಎಂದು ಭಾವಿಸುವ ಮಾನವರು ಈ ವಿಶ್ವದಲ್ಲಿ ಒಂದು ಸಣ್ಣ ಭಾಗವನ್ನು ಹೊರತುಪಡಿಸಿ ಏನನ್ನೂ ಕಂಡುಹಿಡಿದಿಲ್ಲ. ಮಾನವನ ಕಲ್ಪನೆಗಳನ್ನು ಮೀರಿದ ಈ ಜಗತ್ತು ಎಂಬುದನ್ನು ಸಾಬೀತುಪಡಿಸುವಂತೆ ಕಂಡುಹಿಡಿಯುವಿಕೆಗಳು ಇಂದಿಗೂ ನಡೆಯುತ್ತಲೇ ಇವೆ. ಮಾನವರು ಪ್ರತಿದಿನ ಕಂಡುಹಿಡಿಯುವ ಪ್ರತಿಯೊಂದು ವಸ್ತುವು ವಿಶ್ವದ ಸೃಷ್ಟಿಕರ್ತನ ಶಕ್ತಿಯನ್ನು ಮಾನವರಿಗೆ ತಿಳಿಸುತ್ತಿದೆ. ಈ ಲೋಕದಲ್ಲಿ ಕೇವಲ ಕಡಿಮೆ ಜ್ಞಾನವನ್ನು ಮಾತ್ರ ಮಾನವರಿಗೆ ನೀಡಲಾಗಿದೆ. ಆ ಸ್ವಲ್ಪ ಜ್ಞಾನದಿಂದಲೇ ಮಾನವರು ಇಷ್ಟೊಂದು ದೊಡ್ಡ ಕಂಡುಹಿಡಿಯುವಿಕೆಗಳನ್ನು ಮಾಡುತ್ತಿದ್ದಾರೆ. ಪವಿತ್ರ ಕುರ್ಆನ್ನಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಸ್ಪಷ್ಟವಾಗಿ ಹೇಳುತ್ತಾನೆ, ಅವರು ನಿನ್ನ ಬಳಿ ಆತ್ಮದ ಬಗ್ಗೆ ಕೇಳುತ್ತಾರೆ. ಹೇಳು, ಆತ್ಮವು ನನ್ನ ಒಡೆಯನ ಕಾರ್ಯಕ್ಕೆ ಸಂಬಂಧಿಸಿದ್ದು. ಜ್ಞಾನದಿಂದ ಕೇವಲ ಸ್ವಲ್ಪವನ್ನು ಮಾತ್ರ ನಿಮಗೆ ನೀಡಲಾಗಿದೆ. ಮಾನವರ ಆತ್ಮವನ್ನು ಕಾಣಲು ರೇಡಾರ್ಗಳ ಮೂಲಕ ಮಾನವರು ಪ್ರಯೋಗಗಳನ್ನು ಮಾಡಿದರೂ ವಿಫಲರಾಗಿದ್ದಾರೆ. ಬರ್ಮುಡಾ ತ್ರಿಕೋನದಂತಹ ರಹಸ್ಯಮಯ ಗುಟ್ಟುಗಳನ್ನು ನಾವು ಕಂಡಿದ್ದೇವೆ. ಹೌದು, ವಿಜ್ಞಾನ ಲೋಕವು ಒಂದು ದೊಡ್ಡ ವಿಷಯವಲ್ಲ ಎಂಬುದನ್ನು ಸಾಬೀತುಪಡಿಸುವ ಇಂತಹ ಕಂಡುಹಿಡಿಯುವಿಕೆ ಅಧ್ಯಯನಗಳು ಮತ್ತು ತೀರ್ಮಾನಗಳಾಗಿವೆ. ನಿಜವಾದ ಜ್ಞಾನವು ಅಲ್ಲಾಹನ ಬಳಿಯೇ ಇದೆ. ದುಃಖಕರ ಸಂಗತಿಯೆಂದರೆ ಹೆಚ್ಚಿನ ಜನರು ವಿಜ್ಞಾನ ಹೇಳುವುದನ್ನು ಮಾತ್ರ ಪಾಲಿಸುತ್ತಾರೆ. ಎಲ್ಲ ವಿಷಯಗಳಲ್ಲೂ ವೈಜ್ಞಾನಿಕತೆಯನ್ನು ಅವರು ಪರಿಶೀಲಿಸುತ್ತಾರೆ. ಆದರೆ ಮಹಾನ್ ವ್ಯಕ್ತಿಗಳು ಹೇಳುವುದು, ಒಂದು ಮಹಾಸಾಗರದಿಂದ ಒಂದು ಹಕ್ಕಿಯು ತನ್ನ ಕೊಕ್ಕಿನಿಂದ ಎಷ್ಟು ತೆಗೆದುಕೊಳ್ಳಬಹುದೋ ಅದಕ್ಕಿಂತ ಕಡಿಮೆ ಜ್ಞಾನವನ್ನು ಮಾತ್ರ ಮಾನವರಿಗೆ ನೀಡಲಾಗಿದೆ. ಇದಲ್ಲದೆ ಕೆಲವರು ಹೇಳುವುದು, ಒಂದು ಸೂಜಿಯನ್ನು ಅದ್ದಿ ನೋಡಿದರೆ ಎಷ್ಟು ಸಿಗುತ್ತದೆಯೋ ಅಷ್ಟು ಕೂಡ ಇಲ್ಲ ಎಂದು. ಹೌದು, ಈ ರೀತಿಯಾಗಿ ವಿಜ್ಞಾನ ಲೋಕವು ಇನ್ನೊಂದು ಹೊಸ ಕಂಡುಹಿಡಿಯುವಿಕೆಯನ್ನು ಮಾಡಿದೆ. ನರಕ ಗ್ರಹ ಎಂಬ ಹೆಸರಿನಲ್ಲಿ ಆ ಕಂಡುಹಿಡಿಯುವಿಕೆ ಇದೆ. ನಾಸಾವೇ ಇದನ್ನು ಕಂಡುಹಿಡಿದಿದೆ. K2-141b ಎಂಬುದು ಇದರ ನಿಜವಾದ ಹೆಸರು. ಭೂಮಿಯಿಂದ 202 ಬೆಳಕಿನ ವರ್ಷಗಳ ದೂರದಲ್ಲಿ ಈ ಗ್ರಹವಿದೆ. ಸಂಪೂರ್ಣವಾಗಿ ಲಾವಾದಿಂದ ಆವೃತವಾದ ಒಂದು ವಿಚಿತ್ರ ಗ್ರಹವಾಗಿದೆ. ಆದ್ದರಿಂದ ಇದನ್ನು ಲಾವಾ ಪ್ಲಾನೆಟ್ ಎಂದು ಕರೆಯಲಾಗುತ್ತದೆ. ಇದು ತುಂಬಾ ವಿಚಿತ್ರವಾದ ಕಂಡುಹಿಡಿಯುವಿಕೆಯೇ ಆಗಿದೆ. ಮಾನವರು ಎಷ್ಟೇ ಬಾಹ್ಯಾಕಾಶ ಪ್ರಯಾಣಗಳನ್ನು ಮಾಡಿದರೂ ಅಲ್ಲಾಹನ ಸೃಷ್ಟಿಯ ಒಂದು ಸಣ್ಣ ಭಾಗವನ್ನು ಅವರು ತಲುಪಿಲ್ಲ ಎಂದೇ ಹೇಳಬಹುದು. ಪವಿತ್ರ ಕುರಾನ್ನ ಸೂರತ್ ರಹಮಾನ್ನಲ್ಲಿ ಅಲ್ಲಾಹು ಸ್ಪಷ್ಟವಾಗಿ ಹೇಳುತ್ತಾನೆ, ಜಿನ್ಗಳ ಮತ್ತು ಮಾನವರ ಸಮುದಾಯವೇ, ಆಕಾಶಗಳ ಮತ್ತು ಭೂಮಿಯ ಗಡಿಗಳನ್ನು ದಾಟಿ ಹೋಗಲು ನಿಮಗೆ ಸಾಧ್ಯವಾದರೆ ಹೋಗಿ. ಒಂದು ಅಧಿಕಾರವಿಲ್ಲದೆ ನೀವು ದಾಟಿ ಹೋಗಲಾರಿರಿ. ಆಗ ನೀವಿಬ್ಬರ ಒಡೆಯನ ಯಾವ ಕೃಪೆಯನ್ನು ನೀವು ನಿರಾಕರಿಸುತ್ತೀರಿ? ಹೌದು, ಎಲ್ಲವೂ ಮಾನವನು ಮಾಡುವುದು ಅಲ್ಲಾಹನ ಉದ್ದೇಶ ಮತ್ತು ತೀರ್ಮಾನದಿಂದ ಮಾತ್ರ.
ಈ ಆಯತ್ಗೆ ವಿವಿಧ ವ್ಯಾಖ್ಯಾನಗಳಿವೆ. ಅದರಲ್ಲಿ ಅತಿ ಮುಖ್ಯವಾದುದು, ಮಾನವರು ಆಕಾಶ ಭೂಮಿಯನ್ನು ದಾಟಿದರೂ ಅಲ್ಲಾಹನನ್ನು ಸೋಲಿಸಿದೆವೆಂದು ಎಂದಿಗೂ ಭಾವಿಸಬಾರದು. ಬದಲಾಗಿ ಅಲ್ಲಾಹನ ಅಧಿಕಾರದಿಂದಲೇ ನೀವು ಇಂತಹ ಕಾರ್ಯಗಳನ್ನು ಮಾಡುತ್ತಿದ್ದೀರಿ ಎಂದು ಅಲ್ಲಾಹು ಹೇಳುತ್ತಾನೆ. ಇದಲ್ಲದೆ ಈ ಆಯತ್ನ ಬಗ್ಗೆ ಅನೇಕ ಅಧ್ಯಯನಗಳು ನಡೆದಿವೆ. ನರಕ ಎಂದು ಕೇಳಿದಾಕ್ಷಣ ಮಾನವರಿಗೆ ಭಯವಾಗುತ್ತದೆ. ಈ ರೀತಿಯ ಪ್ರತಿಯೊಂದು ಉದಾಹರಣೆಯನ್ನು ಅಲ್ಲಾಹು ನಮಗೆ ತೋರಿಸಿದಾಗ ಮಾನವರು ಅಲ್ಲಾಹನ ಕಡೆಗೆ ಇನ್ನಷ್ಟು ಸನ್ಮಾರ್ಗವನ್ನು ಪಡೆಯಬೇಕು. ಆ ನರಕ ಗ್ರಹದ ದೃಶ್ಯವನ್ನು ನಾವು ಕಂಡಿದ್ದೇವೆ. ಲಾವಾದಿಂದ ಮುಚ್ಚಲ್ಪಟ್ಟು ಭಯಾನಕವಾಗಿದೆ. ಅಲ್ಲಾಹು ನಮ್ಮನ್ನು ಮತ್ತು ಇತರ ಎಲ್ಲ ನಂಬಿಕೆಯುಳ್ಳವರನ್ನು ನರಕದಿಂದ ರಕ್ಷಿಸಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.